ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ತುಂಬ ಜನ ತುಂಬ ದಿವಸದಿಂದ ಕೇಳ್ತಿದ್ದಂಥ ಪ್ರಶ್ನೆ ಯಾವುದು ಅಂದರೆ, ಶಾಂಪೂ ಹಾಗೆ ಸೋಪನ್ನು ರೆಡಿ ಮಾಡಿಕೊಡಿ ಮೇಡಮ್, ಹರ್ಬಲ್ ಶಾಂಪೂ ಹಾಗೆ ಹರ್ಬಲ್ ಸೋಪು ನಮಗೆ ಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರಿ. ಶಾಂಪೂ ಪ್ರಿಪೇರ್ ಮಾಡೋಕ್ಕೆ ನಾನು ಇಷ್ಟು ದಿನ ಟೈಮ್ ತೊಗೊಂಡೆ. ಯಾಕೆ ಹರ್ಬಲ್ ಆಗಿ ಮಾಡಬೇಕು, ಯಾವುದೇ ರೀತಿಯಾದ ಕೆಮಿಕಲನ್ನು ಯೂಸ್ ಮಾಡದೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಸರ್ಚ್ ಮಾಡ್ತಿದ್ದಾಗ ನನಗೆ ಬಯೋ ಎನ್ಜಾಮ್ ಬಗ್ಗೆ ಗೊತ್ತಾಯಿತು. ಹಾಗಾಗಿ ಬಯೋ ಎನ್ಜಾಮನ್ನು ಪ್ರಿಪೇರ್ ಮಾಡಿಕೊಂಡು ನಾನು ಶಾಂಪೂನ ರೆಡಿ ಮಾಡಿ ನಿಮಗೆಲ್ಲ ತಲುಪಿಸೋದಕ್ಕೆ ನನಗೆ ಇಷ್ಟು ದಿನ ಟೈಮ್ ಬೇಕಾಯಿತು. ಬಯೋ ಎನ್ಜಾಮ್ ಪ್ರಿಪೇರ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಹಾಗಾಗಿ ನನಗೆ ಇಷ್ಟು ದಿನ ಟೈಮ್ ಬೇಕಾಯಿತು. ಹರ್ಬಲ್ ಶಾಂಪು ನಿಮಗೆಲ್ಲ ಇಷ್ಟ ಆಗಿದೆ, ಎಲ್ಲ ತುಂಬ ಜನ ಬುಕ್ ಮಾಡಿ ತರಿಸ್ಕೋತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ ಹರ್ಬಲ್ ಶಾಂಪು ಅಂತ ನನಗೆ ಎಲ್ಲರೂ ಫೋನ್ ಮಾಡಿ ಹಾಗೆ ವಾಟ್ಸಪ್ಪಲ್ಲಿ ಕೂಡ ನನಗೆ ತುಂಬ ಜನ ಮೆಸೇಜನ್ನು ಕಳಿಸಿದ್ದೀರಾ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು, ಮಾಡಿದ್ದಕ್ಕೂ ಸಾರ್ಥಕ ಅನಿಸುತ್ತೆ, ನಿಮಗೆಲ್ಲ ಅದು ಇಷ್ಟ ಆಯಿತು ಅಂದರೆ ತುಂಬಾ ಚೆನ್ನಾಗಿದೆ ಒಂದು ಹರ್ಬಲ್ ಶಾಂಪು ಅಂತ ತುಂಬ ಜನ ಹೇಳಿದ್ದೀರಾ. ಹೌದು ಕೂಡ, ಶಾಂಪು ತುಂಬ ಚೆನ್ನಾಗಿದೆ. ಹಾಗೆ ಸೋಪ್ ಬಗ್ಗೆ ಕೇಳ್ತಾ ಇದ್ರಿ. ಸೋಪ್ ಬಗ್ಗೆ ನಾನು ಸೋಪನ್ನು ಕೂಡ ಶಾಂಪು ಜೊತೆ ಜೊತೆಗೇ ನಾನು ಸೋಪಿನ ಬಗ್ಗೆ ಕೂಡ ನಾನು ತಿಳ್ಕೊಂಡಿದ್ದೆ. ಆದರೆ ಒಟ್ಟಿಗೆ ಎರಡನ್ನೂ ತಿಳಿಸೋಣ ಅನ್ನೋ ಕಾರಣಕ್ಕೆ ನಾನು ಸೋಪ್ ಬಗ್ಗೆ ಎಲ್ಲೂ ನಾನು ಹೇಳಿರಲಿಲ್ಲ. ನಾನಿವಾಗ ಸೋಪನ್ನು ಕೂಡ ಪ್ರಿಪೇರ್ ಮಾಡಿದ್ದೀನಿ. ನಮ್ಮದು ಆ್ಯಂಟಿ ಏಜಿಂಗ್ ಸೋಪ್ ಇದು, SBS herbs anti aging soap. ಈ ಸೋಪಲ್ಲಿ ಏನೇನು ಪದಾರ್ಥಗಳನ್ನು ಹಾಕಿದ್ದೀನಿ ಅಂತ ಕೇಳಿದರೆ ಖಂಡಿತವಾಗ್ಲೂ ನೀವು ಇವತ್ತೇ ಬುಕ್ ಮಾಡಿ ತರಿಸ್ಕೋತೀರ. ಅಷ್ಟು ಚೆನ್ನಾಗಿರುವಂಥ ಒಂದು ಒಳ್ಳೆಯ ಪದಾರ್ಥಗಳನ್ನು ನಾನು ಈ ಒಂದು ಸೋಪ್ಗೆ ಹಾಕಿದ್ದೀನಿ. ಈ ಸೋಪಲ್ಲಿ ಏನೇನು ಅಂಥದ್ದನ್ನು ಹಾಕಿದ್ದೀರಾ ಅಂತ ನೀವು ಕೇಳೋದಾದರೆ, ಶ್ರೀಗಂಧ. ಶ್ರೀಗಂಧ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂತ ಹೇಳೋದಕ್ಕೆ ಸಾಧ್ಯ, ಅಷ್ಟು ಒಳ್ಳೆಯದು ನಮ್ಮ ಸ್ಕಿನ್ಗೆ. ಸ್ಕಿನ್ನನ್ನು ಕೂಲಿಂಗ್ ಆಗಿಡುತ್ತೆ, ಸ್ಕಿನ್ ಎಲ್ಲೂ ಕಲೆ ಇಲ್ಲದೆ ಹಾಗೆ ಯಾವುದೇ ರೀತಿಯಾದ ಓಲು ಆ ಥರ ಏನೂ ಆಗದೆ ಸ್ಕಿನ್ನು ನೀಟಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ರಕ್ತ ಚಂದನದ ಬಗ್ಗೆ ಹೇಳೋದಕ್ಕೆ ಆಗಲ್ಲ, ನಮ್ಮ ಸ್ಕಿನ್ ಕಲರ್ ಇಂಪ್ರೂವ್ ಆಗೋದಕ್ಕೆ ರಕ್ತ ಚಂದನ ಕೂಡ ಒಂದು. ರಕ್ತ ಚಂದನ ತುಂಬಾ ಚೆನ್ನಾಗಿ ನಮ್ಮ ಸ್ಕಿನ್ನನ್ನು ಒಂದು ಪ್ರೊಟೆಕ್ಟ್ ಮಾಡುತ್ತೆ, ಸ್ಕಿನ್ಗೆ ತುಂಬಾ ಒಳ್ಳೆಯದು ರಕ್ತ ಚಂದನ. ಹಾಗೆ ಅದ್ರ ಜೊತೆಗೆ ಮತ್ತೊಂದು ಯಾವುದು ಅಂದರೆ ಸ್ಯಾಫ್ರಾನ್ ಅಥವಾ ಕೇಸರಿ. ಈ ಕೇಸರಿ ಅಂತೂ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಪ್ರೆಗ್ನೆಂಟ್ ಲೇಡೀಸ್ಗೆಲ್ಲ ಕೇಸರಿ ಕೊಡಿ, ಮಗು ಕೆಂಪು ಕೆಂಪು ಹುಟ್ಟುತ್ತೆ ಅಂತೆಲ್ಲ ಹೇಳೋರು ಆವಾಗೆಲ್ಲ. ಅದೆಷ್ಟು ಮಟ್ಟಕ್ಕೆ ಸತ್ಯನೋ ಸುಳ್ಳೋ ನನಗೆ ಗೊತ್ತಿಲ್ಲ, ಆದರೆ ಕೇಸರಿ ಸೋಪಲ್ಲಿ ಬಳಸಿರೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ, ತುಂಬ ಸೂಪರಾಗುತ್ತೆ ನಿಮ್ಮ ಸ್ಕಿನ್ನು ಅಂತ ಹೇಳ್ಬೋದು. ಸ್ಕಿನ್ನು ತುಂಬ ಬ್ರೈಟಾಗಿ, ತುಂಬ ಶೈನಿಂಗಾಗಿ, ತುಂಬ ಕಲರಾಗಿ, ಪಿಂಕ್ ಕಲರ್ಗೆ ನಿಮ್ಮ ಸ್ಕಿನ್ ಆಗುತ್ತೆ. ಇದ್ರ ಜೊತೆಗೆ ಬಳಸಿರುವಂಥ ಮತ್ತೊಂದಷ್ಟು ಪದಾರ್ಥ ಯಾವುದು ಅಂದರೆ ಕೋಕೋನಟ್ ಆಯಿಲ್. ಕೋಕೋನಟ್ ಆಯಿಲ್ ಅಂತೂ ಬೇಕೇ ಬೇಕು ನಮ್ಮ ಸ್ಕಿನ್ ಸಾಫ್ಟ್ ಆಗೋದಕ್ಕೆ. ಹಾಗಾಗಿ ಕೋಕೋನಟ್ ಆಯಿಲ್ ಕೂಡ ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಗ್ಲಿಸರಿನ್ ತೊಗೊಂಡಿದ್ದೀನಿ, ವಿಟಮಿನ್ ಇ ಕ್ಯಾಪ್ಸುಲ್ ತೊಗೊಂಡಿದ್ದೀನಿ. ಈ ರೀತಿಯಾದ ಪದಾರ್ಥಗಳನ್ನು ಹಾಕಿ ನಾನು ಈ ಒಂದು ಆ್ಯಂಟಿ ಏಜಿಂಗ್ ಸೋಪನ್ನು ಪ್ರಿಪೇರ್ ಮಾಡಿದ್ದೀನಿ. ನಿಮ್ಮ ಸ್ಕಿನ್ನಿಗೆ ಇದು ಒಂದು ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ. ಖಂಡಿತ ಮಿಸ್ ಮಾಡದೆ ಈ ಒಂದು ಸೋಪನ್ನು ನೀವು ಬುಕ್ ಮಾಡಿ ತರಿಸ್ಕೋಬೋದು. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ಕೂಡ ನೀವು ಈ ಒಂದು ಸೋಪನ್ನು ತರಿಸ್ಕೋಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.